Welcome back. Social ಮೀಡಿಯಾದಲ್ಲಿ ಅವಹೇಳನ ಪೋಸ್ಟ್ ಮಾಡಿದ್ದರ ವಿರುದ್ಧ ಈಗ ಸೌಜನ್ಯ ತಾಯಿ ಸಿಡಿದೆದ್ದಿದ್ದಾರೆ. ಆ ಕಿಡಿಗೇಡಿಗಳ ವಿರುದ್ಧ ಈಗ ದೂರನ್ನ ಕೊಡೋದಕ್ಕೆ ಹೋಗಿದ್ದಾರೆ. ಬೆಳ್ತಂಗಡಿ ಪೊಲೀಸ್ ಠಾಣೆಗೆ Kusumavati ದೂರು ಕೊಟ್ಟಿದ್ದಾರೆ. ಸೂಕ್ತ ಕಾನೂನು ಕ್ರಮವನ್ನ ಕೈಗೊಳ್ಳುವಂತೆ ಮನವಿಯನ್ನ ಕೂಡ ಮಾಡಿಕೊಂಡಿದ್ದಾರೆ. ಸೋಷಿಯಲ್ ಮೀಡಿಯಾಗಳಲ್ಲಿ ಒಂದಷ್ಟು ಪೋಸ್ಟ್ ಒಂದಷ್ಟು ಪೋಸ್ಟ್ಗಳನ್ನ ಮಾಡಲಾಗ್ತಾ ಇದೆ. ಅವಹೇಳನಕಾರಿಯಾದಂತಹ ಪೋಸ್ಟ್ ಅಂತ Kusumavati ಈಗ ಪೊಲೀಸ್ ಠಾಣೆಗೆ ಆಗಮಿಸಿ ದೂರನ್ನ ಕೊಟ್ರು. ಈ ಸಂದರ್ಭದಲ್ಲಿ ಸಾಮಾಜಿಕ ಕಾರ್ಯಕರ್ತೆ ಆದಂತ prasanna ravi ಕೂಡ ಸಾಥ್ ಕೊಟ್ರು ಕುಸುಮಾವತಿಗೆ. ಸೋಷಿಯಲ್ ಮೀಡಿಯಾದಲ್ಲಿ ಇರುವಂತಹ ಒಂದಷ್ಟು ಅವಹೇಳನಕಾರಿ ಪೋಸ್ಟ್, ಈ ಪೋಸ್ಟ್ಗಳ ಬಗ್ಗೆ ಒಂದಷ್ಟು ನಿಗಾ ವಹಿಸಬೇಕು, ಕ್ರಮ ಕೈಗೊಳ್ಳಬೇಕು ಅನ್ನುವಂತ ದೂರನ್ನ ಕೊಟ್ಟಿದ್ದಾರೆ.
ಸುತ್ತಮುತ್ತ ನೂರಾರು ಶವಗಳನ್ನ ಹೂತಿಟ್ಟಿದ್ದೀನಿ ಅಂತ ಹೇಳಿಕೊಂಡು ಬಂದಂತಹ ದೂರುದಾರ ಮುಸುಕುದಾರಿ ಸೋಕಾಲ್ಡ್ ಚಿನ್ನಯ್ಯ ಈಗ ಎಸ್ಐಟಿ ಕಸ್ಟಡಿಯಲ್ಲಿದ್ದಾನೆ. ಒಂದು ಕಡೆ ಎಸ್ಐಟಿ ತನಿಖಾ ತಂಡ ತನಿಖೆಯನ್ನ ನಡೆಸ್ತಾ ಇದ್ರೆ, ಮತ್ತೊಂದು ಕಡೆ ಅಚಾನಕ್ ಆಗಿ ಸೌಜನ್ಯ ಅವರ ತಾಯಿ Kusumavati ಅವರು ದಿಢೀರ್ ಅಂತೇಳಿ ಬೆಳ್ತಂಗಡಿ ಪೊಲೀಸ್ ಠಾಣೆಗೆ ಆಗಮಿಸಿದ್ರು. ಬೆಳ್ತಂಗಡಿ ಪೊಲೀಸ್ ಠಾಣೆಗೆ ಬಂದು ಒಂದು ದೂರನ್ನ ಕೊಟ್ಟಿದ್ದಾರೆ. ಆ ದೂರಿನ ವಿಚಾರವಾಗಿ ಮಾತಾಡೋದಕ್ಕೆ ಅಂತ ಹೇಳಿ ನಮ್ಮೊಂದಿಗೆ ಈಗ ಸಾಮಾಜಿಕ ಹೋರಾಟಗಾರ್ತಿ ಆಗಿರುವಂತಹ prasanna ravi ಅವರಿದ್ದಾರೆ. ಅವ್ರನ್ನ ಮಾತಾಡ್ಸ್ತಾ ಹೋಗ್ತೀನಿ. prasanna ravi ಅವರು, ಯಾವ ಕಾರಣಕ್ಕೋಸ್ಕರ Kusumavati ಅವರು ಬೆಳ್ತಂಗಡಿ ಪೊಲೀಸ್ ಠಾಣೆಗೆ ಬಂದಿರೋದು?
ಇಲ್ಲ, ಇದು ನಾನು ನೀವು ಹೇಳಿದಾಗೆ ದಿಢೀರ್ ಅಂತಲ್ಲ. ಮೊನ್ನೆ ನಾನು ಎಸ್ ಐ ಟಿಗೆ ಒಂದು ಕಂಪ್ಲೇಂಟ್ ಕೊಡ್ಲಿಕ್ಕೆ ಹೋಗಿದ್ದೆ. ಆಗ ಸಹ ಇಲ್ಲಿ ನಾನು ಭೇಟಿಯಾಗಿದೆ. ಯಾಕೆಂದ್ರೆ ಸೌಜನ್ಯ ನಮ್ಮ Kusumavati ಅವರು, ಇವರನ್ನು ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ರೀತಿಯಲ್ಲಿ ತೇಜೋವಧೆ ಮಾಡಿ ಮಾನಹಾನಿ ಮಾಡ್ತಾ ಇದ್ದಾರೆ. ಆಗ ನಾನು ಎಸ್ ಪಿ ಅವರ ಹತ್ರ ಸಹ ಭೇಟಿಯಾಗಿ ಹೇಳುವಾಗ ನೀವು ಬೆಳ್ತಂಗಡಿ ಠಾಣೆಗೆ ಕಂಪ್ಲೇಂಟ್ ಕೊಡಿ ಅಂತ ಆ ಸಲ ಹೇಳಿದ್ರು. ಆದ್ರೆ ನಾವು ಸ್ವಲ್ಪ ತಡವಾಯ್ತು. ಯಾಕೆಂದ್ರೆ ಮೊನ್ನೆ ನ್ಯಾಷನಲ್ ಹ್ಯೂಮನ್ ರೈಟ್ಸ್ ನವರು ಬಂದಾಗ ಸಹ ಹೇಳಿದ್ರು, ಇದು ಸುಮೋಟೋ ಕೇಸ್ ತಗೊಳ್ಳೇಬೇಕಿತ್ತು, ಯಾಕೆ ಇದು ಮಾಡ್ಲಿಲ್ಲ ಅಂತ. ಅವರಿಗೂ ನಾನು ಒಂದು ಡೆಲ್ಲಿಗೆ ಅವರು ಬಂದಾಗ ಒಂದು ಕಾಪಿ ಕೊಟ್ಟಿದೆ, ಮೇಲು ಮಾಡಿದೆ. ಹಾಗಾಗಿ ಇಲ್ಲಿ ಒಂದು ಈಗ ಬೆಳ್ತಂಗಡಿಯಲ್ಲಿ ನಾವು ಕೊಟ್ಟೆವು ಎಲ್ಲ ದಾಖಲೆ. ಯಾಕೆಂದ್ರೆ ದಾಖಲೆ ರೆಡಿ ಮಾಡ್ಲಿಕ್ಕೆ ನಮ್ಗೆ ಅಷ್ಟುಂಟು, ಸ್ವಲ್ಪ ಮಂದಿದು ಕೊಟ್ಟಿದ್ದೇವೆ. ಹಾಗಾಗಿ ಈಗ ಬೆಳ್ತಂಗಡಿಯಲ್ಲಿ ಎಫ್ I R ಮಾಡಿದ್ರು. ಹಾಗೆ ಇನ್ನು ಮುಂದಿನ ತನಿಖೆ ಹೇಗೆ ಅಂತ ಗೊತ್ತಿಲ್ಲ, ಎಫ್ I R ಮಾಡಿ ಆಯ್ತು.
ಏನಂತ ದೂರಿನಲ್ಲಿ ಉಲ್ಲೇಖ ಮಾಡಿದ್ದಾರೆ Kusumavati ಅವರು?
ಇಲ್ಲ, Kusumavati ಅವರಂದ್ರೆ ನನ್ಗೆ ಇದನ್ನು ಈ ಕಂಪ್ಲೇಂಟ್ ನೀವು ಫೋಟೋ ನನ್ಗೆ ತೋರಿಸಬೇಕಾಗೊತ್ತಿಲ್ಲ. ಪ್ರತಿಯೊಬ್ಬರದ್ದು ಎಡಿಟ್ ಮಾಡಿ ಇವರು ಕೆಲವು ಐಡಿಗಳಲ್ಲಿ, ಕೆಲವು ಫೇಕ್ ಐಡಿ, ಕೆಲವು ಜೆನ್ಯೂನ್ ಐಡಿಯಲ್ಲಿ ಅವರಿಗೆ ಈಗಾಗಲೇ ಕೆಲವು ಕಂಪ್ಲೇಂಟ್ಗಳಾಗಿದೆ. ಆದ್ರೂ ಅವ್ರು ನಿಲ್ಲಿಸ್ತಾ ಇಲ್ಲ. ಅವ್ರು ಮಾತ್ರ ಅಲ್ಲ, ನಮಗೂ ಆಗಿದೆ, ಆದ್ರೂ ನಿಲ್ಲಿಸ್ತಾ ಇಲ್ಲ. ಈ ಒಂದು ವಿಕ್ಟಿಮ್ ನಮ್ಮ ಇದುವರೆಗೆ ಕಂಪ್ಲೇಂಟ್ ಕೊಟ್ಟಿರ್ಲಿಲ್ಲ. ಆದ್ರೆ ಈ ಸಲ ನೋಡುವ, ವಿಕ್ಟಿಮ್ ಅಮ್ಮನಿಗೆ ಸಹ ಕಂಪ್ಲೇಂಟ್ ಕೊಟ್ಟು ಇವರು ನಿಲ್ಲಿಸದಿದ್ರೆ ನಾವು ಪ್ರತಿಯೊಂದನ್ನು ಕಾನೂನು ರೀತಿಯಲ್ಲೇ ಹೋಗ್ತಾ ಇದ್ದೇವೆ. ಕಾನೂನಾತ್ಮಕವಾಗಿ ನಾವು ಕಂಪ್ಲೇಂಟ್ ಕೊಟ್ಟು ಸಹ ಇನ್ನೂ ಸಹ ಅವರು ಆ ಚಾಳಿ ಮುಂದುವರಿಸಿದಾದ್ರೆ ಮತ್ತೆ ನಾವು ಮಹಿಳೆಯರು ಏನಾದ್ರೂ ಮಾಡ್ಬೇಕಾಗ್ತದೆ.
ಇದಾಗಿತ್ತು prasanna ravi ಅವರ ಮಾತು. Kusumavati ಅವರ ವಿಚಾರವಾಗಿ ಸಾಕಷ್ಟು ಜನ ಸೋಷಿಯಲ್ ಮೀಡಿಯಾದಲ್ಲಿ ಕೆಟ್ಟ ಕೆಟ್ಟದಾಗಿ ಫೋಟೋಗಳನ್ನ ಅಪ್ಲೋಡ್ ಮಾಡ್ತಾ ಇದ್ದಾರೆ. ಹಾಗಾಗಿ ಆ ವಿಚಾರವಾಗಿ ಬಂದು ಅವರ ಪರವಾಗಿ ನಿಂತು ಅವರ ಕೈಯಿಂದ ನಾವು ದೂರನ್ನ ಕೊಡಿಸಿದ್ದೀವಿ. ಬೆಳ್ತಂಗಡಿ ಪೊಲೀಸ್ ಠಾಣೆಯ ಮೇಲೆ ನಮಗೆ ಭರವಸೆ ಇದೆ, ತನಿಖೆಯನ್ನ ಮಾಡ್ತಾರೆ ಅನ್ನುವ ವಿಶ್ವಾಸವನ್ನ ವ್ಯಕ್ತಪಡಿಸಿದ್ದಾರೆ. ಕ್ಯಾಮರಾ ಪರ್ಸನ್ ಕಿಶನ್ ಜೊತೆ ನಾಗೇಂದ್ರ ಬಾಬು, republic kannada, ದಕ್ಷಿಣ ಕನ್ನಡ ಜಿಲ್ಲೆ.
Welcome back. Social ಮೀಡಿಯಾದಲ್ಲಿ ಅವಹೇಳನ ಪೋಸ್ಟ್ ಮಾಡಿದ್ದರ ವಿರುದ್ಧ ಈಗ ಸೌಜನ್ಯ ತಾಯಿ ಸಿಡಿದೆದ್ದಿದ್ದಾರೆ. ಆ ಕಿಡಿಗೇಡಿಗಳ ವಿರುದ್ಧ ಈಗ ದೂರನ್ನ ಕೊಡೋದಕ್ಕೆ ಹೋಗಿದ್ದಾರೆ. ಬೆಳ್ತಂಗಡಿ ಪೊಲೀಸ್ ಠಾಣೆಗೆ Kusumavati ದೂರು ಕೊಟ್ಟಿದ್ದಾರೆ. ಸೂಕ್ತ ಕಾನೂನು ಕ್ರಮವನ್ನ ಕೈಗೊಳ್ಳುವಂತೆ ಮನವಿಯನ್ನ ಕೂಡ ಮಾಡಿಕೊಂಡಿದ್ದಾರೆ. ಸೋಷಿಯಲ್ ಮೀಡಿಯಾಗಳಲ್ಲಿ ಒಂದಷ್ಟು ಪೋಸ್ಟ್ ಒಂದಷ್ಟು ಪೋಸ್ಟ್ಗಳನ್ನ ಮಾಡಲಾಗ್ತಾ ಇದೆ. ಅವಹೇಳನಕಾರಿಯಾದಂತಹ ಪೋಸ್ಟ್ ಅಂತ Kusumavati ಈಗ ಪೊಲೀಸ್ ಠಾಣೆಗೆ ಆಗಮಿಸಿ ದೂರನ್ನ ಕೊಟ್ರು. ಈ ಸಂದರ್ಭದಲ್ಲಿ ಸಾಮಾಜಿಕ ಕಾರ್ಯಕರ್ತೆ ಆದಂತ prasanna ravi ಕೂಡ ಸಾಥ್ ಕೊಟ್ರು ಕುಸುಮಾವತಿಗೆ. ಸೋಷಿಯಲ್ ಮೀಡಿಯಾದಲ್ಲಿ ಇರುವಂತಹ ಒಂದಷ್ಟು ಅವಹೇಳನಕಾರಿ ಪೋಸ್ಟ್, ಈ ಪೋಸ್ಟ್ಗಳ ಬಗ್ಗೆ ಒಂದಷ್ಟು ನಿಗಾ ವಹಿಸಬೇಕು, ಕ್ರಮ ಕೈಗೊಳ್ಳಬೇಕು ಅನ್ನುವಂತ ದೂರನ್ನ ಕೊಟ್ಟಿದ್ದಾರೆ.
ಸುತ್ತಮುತ್ತ ನೂರಾರು ಶವಗಳನ್ನ ಹುತಿಟ್ಟಿದ್ದೀನಿ ಅಂತ ಹೇಳಿಕೊಂಡು ಬಂದಂತಹ ದೂರುದಾರ ಮುಸುಕುದಾರಿ ಸೋಕಾಲ್ಡ್ ಚಿನ್ನಯ್ಯ ಈಗ ಎಸ್ಐಟಿ ಕಸ್ಟಡಿಯಲ್ಲಿದ್ದಾನೆ. ಒಂದು ಕಡೆ ಎಸ್ಐಟಿ ತನಿಖಾ ತಂಡ ತನಿಖೆಯನ್ನ ನಡೆಸ್ತಾ ಇದ್ರೆ, ಮತ್ತೊಂದು ಕಡೆ ಅಚಾನಕ್ ಆಗಿ ಸೌಜನ್ಯ ಅವರ ತಾಯಿ Kusumavati ಅವರು ದಿಢೀರ್ ಅಂತೇಳಿ ಬೆಳ್ತಂಗಡಿ ಪೊಲೀಸ್ ಠಾಣೆಗೆ ಆಗಮಿಸಿದ್ರು. ಬೆಳ್ತಂಗಡಿ ಪೊಲೀಸ್ ಠಾಣೆಗೆ ಬಂದು ಒಂದು ದೂರನ್ನ ಕೊಟ್ಟಿದ್ದಾರೆ. ಆ ದೂರಿನ ವಿಚಾರವಾಗಿ ಮಾತಾಡೋದಕ್ಕೆ ಅಂತ ಹೇಳಿ ನಮ್ಮೊಂದಿಗೆ ಈಗ ಸಾಮಾಜಿಕ ಹೋರಾಟಗಾರ್ತಿ ಆಗಿರುವಂತಹ prasanna ravi ಅವರಿದ್ದಾರೆ. ಅವ್ರನ್ನ ಮಾತಾಡ್ಸ್ತಾ ಹೋಗ್ತೀನಿ. prasanna ravi ಅವರು, ಯಾವ ಕಾರಣಕ್ಕೋಸ್ಕರ Kusumavati ಅವರು ಬೆಳ್ತಂಗಡಿ ಪೊಲೀಸ್ ಠಾಣೆಗೆ ಬಂದಿರೋದು?
ಇಲ್ಲ, ಇದು ನಾನು ನೀವು ಹೇಳಿದಾಗೆ ದಿಢೀರ್ ಅಂತಲ್ಲ. ಮೊನ್ನೆ ನಾನು ಎಸ್ ಐ ಟಿಗೆ ಒಂದು ಕಂಪ್ಲೇಂಟ್ ಕೊಡ್ಲಿಕ್ಕೆ ಹೋಗಿದ್ದೆ. ಆಗ ಸಹ ಇಲ್ಲಿ ನಾನು ಭೇಟಿಯಾಗಿದೆ. ಯಾಕೆಂದ್ರೆ ಸೌಜನ್ಯ ನಮ್ಮ Kusumavati ಅವರು, ಇವರನ್ನು ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ರೀತಿಯಲ್ಲಿ ತೇಜೋವಧೆ ಮಾಡಿ ಮಾನಹಾನಿ ಮಾಡ್ತಾ ಇದ್ದಾರೆ. ಆಗ ನಾನು ಎಸ್ ಪಿ ಅವರ ಹತ್ರ ಸಹ ಭೇಟಿಯಾಗಿ ಹೇಳುವಾಗ ನೀವು ಬೆಳ್ತಂಗಡಿ ಠಾಣೆಗೆ ಕಂಪ್ಲೇಂಟ್ ಕೊಡಿ ಅಂತ ಆ ಸಲ ಹೇಳಿದ್ರು. ಆದ್ರೆ ನಾವು ಸ್ವಲ್ಪ ತಡವಾಯ್ತು. ಯಾಕೆಂದ್ರೆ ಮೊನ್ನೆ ನ್ಯಾಷನಲ್ ಹ್ಯೂಮನ್ ರೈಟ್ಸ್ ನವರು ಬಂದಾಗ ಸಹ ಹೇಳಿದ್ರು, ಇದು ಸುಮೋಟೋ ಕೇಸ್ ತಗೊಳ್ಳೇಬೇಕಿತ್ತು, ಯಾಕೆ ಇದು ಮಾಡ್ಲಿಲ್ಲ ಅಂತ. ಅವರಿಗೂ ನಾನು ಒಂದು ಡೆಲ್ಲಿಯವರು ಬಂದಾಗ ಒಂದು ಕಾಪಿ ಕೊಟ್ಟಿದೆ, ಮೇಲು ಮಾಡಿದೆ. ಹಾಗಾಗಿ ಇಲ್ಲಿ ಒಂದು ಈಗ ಬೆಳ್ತಂಗಡಿಯಲ್ಲಿ ನಾವು ಕೊಟ್ಟೆವು ಎಲ್ಲ ದಾಖಲೆ. ಯಾಕೆಂದ್ರೆ ದಾಖಲೆ ರೆಡಿ ಮಾಡ್ಲಿಕ್ಕೆ ನಮ್ಗೆ ಅಷ್ಟುಂಟು, ಸ್ವಲ್ಪ ಮಂದಿದು ಕೊಟ್ಟಿದ್ದೇವೆ. ಹಾಗಾಗಿ ಈಗ ಬೆಳ್ತಂಗಡಿಯಲ್ಲಿ ಎಫ್ I R ಮಾಡಿದ್ರು. ಹಾಗೆ ಇನ್ನು ಮುಂದಿನ ತನಿಖೆ ಹೇಗೆ ಅಂತ ಗೊತ್ತಿಲ್ಲ, ಎಫ್ I R ಮಾಡಿ ಆಯ್ತು.
ಏನಂತ ದೂರಿನಲ್ಲಿ ಉಲ್ಲೇಖ ಮಾಡಿದ್ದಾರೆ Kusumavati ಅವರು?
ಇಲ್ಲ, Kusumavati ಅವರಂದ್ರೆ ನನಗೆ ಇದನ್ನು ಈ ಕಂಪ್ಲೇಂಟ್ ನೀವು ಫೋಟೋ ನನಗೆ ತೋರಿಸಬೇಕಾಗುಂತಿಲ್ಲ, ಪ್ರತಿಯೊಬ್ಬರದ್ದು ಎಡಿಟ್ ಮಾಡಿ ಇವರು ಕೆಲವು ಐಡಿಗಳಲ್ಲಿ, ಕೆಲವು ಫೇಕ್ ಐಡಿ, ಕೆಲವು ಜೆನ್ಯೂನ್ ಐಡಿಯಲ್ಲಿ ಅವರಿಗೆ ಈಗಾಗಲೇ ಕೆಲವು ಕಂಪ್ಲೇಂಟ್ಗಳಾಗಿದೆ, ಆದ್ರೂ ಅವ್ರು ನಿಲ್ಲಿಸ್ತಾ ಇಲ್ಲ. ಅವ್ರು ಮಾತ್ರ ಅಲ್ಲ, ನಮಗೂ ಆಗಿದೆ, ಆದ್ರೂ ನಿಲ್ಲಿಸ್ತಾ ಇಲ್ಲ. ಈ ಒಂದು ವಿಕ್ಟಿಮ್ ನಮ್ಮ ಇದುವರೆಗೆ ಕಂಪ್ಲೇಂಟ್ ಕೊಟ್ಟಿರ್ಲಿಲ್ಲ. ಆದ್ರೆ ಈ ಸಲ ನೋಡುವ ವಿಕ್ಟಿಮ್ ಅಮ್ಮನಿಗೆ ಸಹ ಕಂಪ್ಲೇಂಟ್ ಕೊಟ್ಟು ಇವರು ನಿಲ್ಲಿಸದಿದ್ರೆ ನಾವು ಪ್ರತಿಯೊಂದನ್ನು ಕಾನೂನು ರೀತಿಯಲ್ಲೇ ಹೋಗ್ತಾ ಇದ್ದೇವೆ. ಕಾನೂನಾತ್ಮಕವಾಗಿ ನಾವು ಕಂಪ್ಲೇಂಟ್ ಕೊಟ್ಟು ಸಹ ಇನ್ನೂ ಸಹ ಅವರು ಆ ಚಾಳಿ ಮುಂದುವರಿಸಿದಾದ್ರೆ ಮತ್ತೆ ನಾವು ಮಹಿಳೆಯರು ಏನಾದ್ರೂ ಮಾಡ್ಬೇಕಾಗ್ತದೆ.
ಇದಾಗಿತ್ತು prasanna ravi ಅವರ ಮಾತು. Kusumavati ಅವರ ವಿಚಾರವಾಗಿ ಸಾಕಷ್ಟು ಜನ ಸೋಷಿಯಲ್ ಮೀಡಿಯಾದಲ್ಲಿ ಕೆಟ್ಟ ಕೆಟ್ಟದಾಗಿ ಫೋಟೋಗಳನ್ನ ಅಪ್ಲೋಡ್ ಮಾಡ್ತಾ ಇದ್ದಾರೆ. ಹಾಗಾಗಿ ಆ ವಿಚಾರವಾಗಿ ಬಂದು ಅವರ ಪರವಾಗಿ ನಿಂತು ಅವರ ಕೈಯಿಂದ ನಾವು ದೂರನ್ನ ಕೊಡಿಸಿದ್ದೀವಿ. ಬೆಳ್ತಂಗಡಿ ಪೊಲೀಸ್ ಠಾಣೆಯ ಮೇಲೆ ನಮಗೆ ಭರವಸೆ ಇದೆ, ತನಿಖೆಯನ್ನ ಮಾಡ್ತಾರೆ ಅನ್ನುವ ವಿಶ್ವಾಸವನ್ನ ವ್ಯಕ್ತಪಡಿಸಿದ್ದಾರೆ. ಕ್ಯಾಮರಾ ಪರ್ಸನ್ ಕಿಶನ್ ಜೊತೆ ನಾಗೇಂದ್ರ ಬಾಬು, republic kannada, ದಕ್ಷಿಣ ಕನ್ನಡ ಜಿಲ್ಲೆ.
Welcome back. Social ಮೀಡಿಯಾದಲ್ಲಿ ಅವಹೇಳನ ಪೋಸ್ಟ್ ಮಾಡಿದ್ದರ ವಿರುದ್ಧ ಈಗ ಸೌಜನ್ಯ ತಾಯಿ ಸಿಡಿದೆದ್ದಿದ್ದಾರೆ. ಆ ಕಿಡಿಗೇಡಿಗಳ ವಿರುದ್ಧ ಈಗ ದೂರನ್ನ ಕೊಡೋದಕ್ಕೆ ಹೋಗಿದ್ದಾರೆ. ಬೆಳ್ತಂಗಡಿ ಪೊಲೀಸ್ ಠಾಣೆಗೆ Kusumavati ದೂರು ಕೊಟ್ಟಿದ್ದಾರೆ. ಸೂಕ್ತ ಕಾನೂನು ಕ್ರಮವನ್ನ ಕೈಗೊಳ್ಳುವಂತೆ ಮನವಿಯನ್ನ ಕೂಡ ಮಾಡಿಕೊಂಡಿದ್ದಾರೆ. ಸೋಷಿಯಲ್ ಮೀಡಿಯಾಗಳಲ್ಲಿ ಒಂದಷ್ಟು ಪೋಸ್ಟ್ ಒಂದಷ್ಟು ಪೋಸ್ಟ್ಗಳನ್ನ ಮಾಡಲಾಗ್ತಾ ಇದೆ. ಅವಹೇಳನಕಾರಿಯಾದಂತಹ ಪೋಸ್ಟ್ ಅಂತ Kusumavati ಈಗ ಪೊಲೀಸ್ ಠಾಣೆಗೆ ಆಗಮಿಸಿ ದೂರನ್ನ ಕೊಟ್ರು. ಈ ಸಂದರ್ಭದಲ್ಲಿ ಸಾಮಾಜಿಕ ಕಾರ್ಯಕರ್ತೆ ಆದಂತ prasanna ravi ಕೂಡ ಸಾಥ್ ಕೊಟ್ರು ಕುಸುಮಾವತಿಗೆ. ಸೋಷಿಯಲ್ ಮೀಡಿಯಾದಲ್ಲಿ ಇರುವಂತಹ ಒಂದಷ್ಟು ಅವಹೇಳನಕಾರಿ ಪೋಸ್ಟ್, ಈ ಪೋಸ್ಟ್ಗಳ ಬಗ್ಗೆ ಒಂದಷ್ಟು ನಿಗಾ ವಹಿಸಬೇಕು, ಕ್ರಮ ಕೈಗೊಳ್ಳಬೇಕು ಅನ್ನುವಂತ ದೂರನ್ನ ಕೊಟ್ಟಿದ್ದಾರೆ.
ಸುತ್ತಮುತ್ತ ನೂರಾರು ಶವಗಳನ್ನ ಹುತಿಟ್ಟಿದ್ದೀನಿ ಅಂತ ಹೇಳಿಕೊಂಡು ಬಂದಂತಹ ದೂರುದಾರ ಮುಸುಕುದಾರಿ ಸೋಕಾಲ್ಡ್ ಚಿನ್ನಯ್ಯ ಈಗ ಎಸ್ಐಟಿ ಕಸ್ಟಡಿಯಲ್ಲಿದ್ದಾನೆ. ಒಂದು ಕಡೆ ಎಸ್ಐಟಿ ತನಿಖಾ ತಂಡ ತನಿಖೆಯನ್ನ ನಡೆಸ್ತಾ ಇದ್ರೆ, ಮತ್ತೊಂದು ಕಡೆ ಅಚಾನಕ್ ಆಗಿ ಸೌಜನ್ಯ ಅವರ ತಾಯಿ Kusumavati ಅವರು ದಿಢೀರ್ ಅಂತೇಳಿ ಬೆಳ್ತಂಗಡಿ ಪೊಲೀಸ್ ಠಾಣೆಗೆ ಆಗಮಿಸಿದ್ರು. ಬೆಳ್ತಂಗಡಿ ಪೊಲೀಸ್ ಠಾಣೆಗೆ ಬಂದು ಒಂದು ದೂರನ್ನ ಕೊಟ್ಟಿದ್ದಾರೆ. ಆ ದೂರಿನ ವಿಚಾರವಾಗಿ ಮಾತಾಡೋದಕ್ಕೆ ಅಂತ ಹೇಳಿ ನಮ್ಮೊಂದಿಗೆ ಈಗ ಸಾಮಾಜಿಕ ಹೋರಾಟಗಾರ್ತಿ ಆಗಿರುವಂತಹ prasanna ravi ಅವರಿದ್ದಾರೆ. ಅವ್ರನ್ನ ಮಾತಾಡ್ಸ್ತಾ ಹೋಗ್ತೀನಿ. prasanna ravi ಅವರು, ಯಾವ ಕಾರಣಕ್ಕೋಸ್ಕರ Kusumavati ಅವರು ಬೆಳ್ತಂಗಡಿ ಪೊಲೀಸ್ ಠಾಣೆಗೆ ಬಂದಿರೋದು?
ಇಲ್ಲ, ಇದು ನಾನು ನೀವು ಹೇಳಿದಾಗೆ ದಿಢೀರ್ ಅಂತಲ್ಲ. ಮೊನ್ನೆ ನಾನು ಎಸ್ ಐ ಟಿಗೆ ಒಂದು ಕಂಪ್ಲೇಂಟ್ ಕೊಡ್ಲಿಕ್ಕೆ ಹೋಗಿದ್ದೆ. ಆಗ ಸಹ ಇಲ್ಲಿ ನಾನು ಭೇಟಿಯಾಗಿದೆ. ಯಾಕೆಂದ್ರೆ ಸೌಜನ್ಯ ನಮ್ಮ Kusumavati ಅವರು, ಇವರನ್ನು ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ರೀತಿಯಲ್ಲಿ ತೇಜೋವಧೆ ಮಾಡಿ ಮಾನಹಾನಿ ಮಾಡ್ತಾ ಇದ್ದಾರೆ. ಆಗ ನಾನು ಎಸ್ ಪಿ ಅವರ ಹತ್ರ ಸಹ ಭೇಟಿಯಾಗಿ ಹೇಳುವಾಗ ನೀವು ಬೆಳ್ತಂಗಡಿ ಠಾಣೆಗೆ ಕಂಪ್ಲೇಂಟ್ ಕೊಡಿ ಅಂತ ಆ ಸಲ ಹೇಳಿದ್ರು. ಆದ್ರೆ ನಾವು ಸ್ವಲ್ಪ ತಡವಾಯ್ತು. ಯಾಕೆಂದ್ರೆ ಮೊನ್ನೆ ನ್ಯಾಷನಲ್ ಹ್ಯೂಮನ್ ರೈಟ್ಸ್ ನವರು ಬಂದಾಗ ಸಹ ಹೇಳಿದ್ರು, ಇದು ಸುಮೋಟೋ ಕೇಸ್ ತಗೊಳ್ಳೇಬೇಕಿತ್ತು, ಯಾಕೆ ಇದು ಮಾಡ್ಲಿಲ್ಲ ಅಂತ. ಅವರಿಗೂ ನಾನು ಒಂದು ಡೆಲ್ಲಿಗೆ ಅವರು ಬಂದಾಗ ಒಂದು ಕಾಪಿ ಕೊಟ್ಟಿದೆ, ಮೇಲು ಮಾಡಿದೆ. ಹಾಗಾಗಿ ಇಲ್ಲಿ ಒಂದು ಈಗ ಬೆಳ್ತಂಗಡಿಯಲ್ಲಿ ನಾವು ಕೊಟ್ಟೆವು ಎಲ್ಲ ದಾಖಲೆ. ಯಾಕೆಂದ್ರೆ ದಾಖಲೆ ರೆಡಿ ಮಾಡ್ಲಿಕ್ಕೆ ನಮ್ಗೆ ಅಷ್ಟುಂಟು, ಸ್ವಲ್ಪ ಮಂದಿದು ಕೊಟ್ಟಿದ್ದೇವೆ. ಹಾಗಾಗಿ ಈಗ ಬೆಳ್ತಂಗಡಿಯಲ್ಲಿ ಎಫ್ I R ಮಾಡಿದ್ರು. ಹಾಗೆ ಇನ್ನು ಮುಂದಿನ ತನಿಖೆ ಹೇಗೆ ಅಂತ ಗೊತ್ತಿಲ್ಲ, ಎಫ್ I R ಮಾಡಿ ಆಯ್ತು.
ಏನಂತ ದೂರಿನಲ್ಲಿ ಉಲ್ಲೇಖ ಮಾಡಿದ್ದಾರೆ Kusumavati ಅವರು?
ಇಲ್ಲ, Kusumavati ಅವರಂದ್ರೆ ನನ್ಗೆ ಇದನ್ನು ಈ ಕಂಪ್ಲೇಂಟ್ ನೀವು ಫೋಟೋ ನನ್ಗೆ ತೋರಿಸಬೇಕಾಗುಂತಿಲ್ಲ. ಪ್ರತಿಯೊಬ್ಬರದ್ದು ಎಡಿಟ್ ಮಾಡಿ ಇವರು ಕೆಲವು ಐಡಿಗಳಲ್ಲಿ, ಕೆಲವು ಫೇಕ್ ಐಡಿ, ಕೆಲವು ಜೆನ್ಯೂನ್ ಐಡಿಯಲ್ಲಿ ಅವರಿಗೆ ಈಗಾಗಲೇ ಕೆಲವು ಕಂಪ್ಲೇಂಟ್ಗಳಾಗಿದೆ. ಆದ್ರೂ ಅವ್ರು ನಿಲ್ಲಿಸ್ತಾ ಇಲ್ಲ. ಅವ್ರು ಮಾತ್ರ ಅಲ್ಲ, ನಮಗೂ ಆಗಿದೆ, ಆದ್ರೂ ನಿಲ್ಲಿಸ್ತಾ ಇಲ್ಲ. ಈ ಒಂದು ವಿಕ್ಟಿಮ್ ನಮ್ಮ ಇದುವರೆಗೆ ಕಂಪ್ಲೇಂಟ್ ಕೊಟ್ಟಿರ್ಲಿಲ್ಲ. ಆದ್ರೆ ಈ ಸಲ ನೋಡೋ ವಿಕ್ಟಿಮ್ ಅಮ್ಮನಿಗೆ ಸಹ ಕಂಪ್ಲೇಂಟ್ ಕೊಟ್ಟು ಇವರು ನಿಲ್ಲಿಸದಿದ್ರೆ ನಾವು ಪ್ರತಿಯೊಂದನ್ನು ಕಾನೂನು ರೀತಿಯಲ್ಲೇ ಹೋಗ್ತಾ ಇದ್ದೇವೆ. ಕಾನೂನಾತ್ಮಕವಾಗಿ ನಾವು ಕಂಪ್ಲೇಂಟ್ ಕೊಟ್ಟು ಸಹ ಇನ್ನೂ ಸಹ ಅವರು ಆ ಚಾಳಿ ಮುಂದುವರಿಸಿದಾದ್ರೆ ಮತ್ತೆ ನಾವು ಮಹಿಳೆಯರು ಏನಾದ್ರೂ ಮಾಡ್ಬೇಕಾಗ್ತದೆ.
ಇದಾಗಿತ್ತು prasanna ravi ಅವರ ಮಾತು. Kusumavati ಅವರ ವಿಚಾರವಾಗಿ ಸಾಕಷ್ಟು ಜನ ಸೋಷಿಯಲ್ ಮೀಡಿಯಾದಲ್ಲಿ ಕೆಟ್ಟ ಕೆಟ್ಟದಾಗಿ ಫೋಟೋಗಳನ್ನ ಅಪ್ಲೋಡ್ ಮಾಡ್ತಾ ಇದ್ದಾರೆ. ಹಾಗಾಗಿ ಆ ವಿಚಾರವಾಗಿ ಬಂದು ಅವರ ಪರವಾಗಿ ನಿಂತು ಅವರ ಕೈಯಿಂದ ನಾವು ದೂರನ್ನ ಕೊಡಿಸಿದ್ದೀವಿ. ಬೆಳ್ತಂಗಡಿ ಪೊಲೀಸ್ ಠಾಣೆಯ ಮೇಲೆ ನಮಗೆ ಭರವಸೆ ಇದೆ, ತನಿಖೆಯನ್ನ ಮಾಡ್ತಾರೆ ಅನ್ನುವ ವಿಶ್ವಾಸವನ್ನ ವ್ಯಕ್ತಪಡಿಸಿದ್ದಾರೆ. ಕ್ಯಾಮರಾ ಪರ್ಸನ್ ಕಿಶನ್ ಜೊತೆ ನಾಗೇಂದ್ರ ಬಾಬು, republic kannada, ದಕ್ಷಿಣ ಕನ್ನಡ ಜಿಲ್ಲೆ.